NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
RCB ವಿಜಯೋತ್ಸವ ಕಾಲ್ತುಳಿತದಲ್ಲಿ ಮೃತರಾದ ಪೂರ್ಣಚಂದ್ರ ಅವರ ಕುಟುಂಬಕ್ಕೆ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಸಾಂತ್ವನ. RCB ವಿಜಯೋತ್ಸವ ಸಮಯದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಮೃತರಾದ ರಾಯಸಮುದ್ರ ಗ್ರಾಮದ ಯುವಕ ಪೂರ್ಣಚಂದ್ರ ನಿವಾಸಕ್ಕೆ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಭೇಟಿ ನೀಡಿ ಮೃತರ ಪೋಷಕರಿಗೆ ಸಾಂತ್ವನ ಹೇಳಿದರು. ಸರ್ಕಾರದ ಬೇಜವಾಬ್ದಾರಿಯಿಂದ ಕಾಲ್ತುಳಿತದಂತಹ ದುರ್ಘಟನೆ ಸಂಭವಿಸಿದೆ. ರಾಜ್ಯ ಸರ್ಕಾರ ನೀಡುತ್ತಿರುವ ಪರಿಹಾರ ಧನದಿಂದ ನಾವು ಕಳೆದುಕೊಂಡಿರುವ ಬಂಧುಗಳು ಹಾಗೂ ನಮ್ಮ ಮಕ್ಕಳ ಪ್ರಾಣವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಧೈರ್ಯ ತಂದುಕೊಳ್ಳಿ, ನಿಮ್ಮೊಂದಿಗೆ ಬಿಜೆಪಿ ಪಕ್ಷವಿದೆ. ಅನಾಹುತದಲ್ಲಿ ನಮ್ಮ ಮಕ್ಕಳನ್ನು ಕಳೆದುಕೊಂಡಿರುವುದಕ್ಕೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಸೂಕ್ತ ಪರಿಹಾರ ಪಡೆದುಕೊಳ್ಳೋಣ. ಬಿಜೆಪಿ ಪಕ್ಷದ ಮುಖಂಡರಾದ ಮಾಜಿ ಉಪ ಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೇ ನ್ಯಾಯಾಲಯದ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಸೂಕ್ತವಾದ ಪರಿಹಾರವನ್ನು ಕೊಡಿಸಲು ಶ್ರಮಿಸುತ್ತಾರೆ ಎಂದು ನಾರಾಯಣಗೌಡ ಮೃತ ಯುವಕ ಪೂರ್ಣಚಂದ್ರ ಅವರ ತಂದೆ ಚಂದ್ರು ಹಾಗೂ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಗೊತ್ತಲ್ಲ, ನಮ್ಮ ತಾಲೂಕು ಅಭಿವೃದ್ಧಿ ಮಾಡಬೇಕು ಅಂತ ನಾವು ಬಂದವ್ರು. ನಾವು ಇನ್ನೇನು ಹೊತ್ಕೊಂಡು ಹೋಗಕ್ಕೆ ಬಂದ್ರು ಸುಮ್ಮನೆ. ಈಗ 3 ವರ್ಷ ಹೆಣ್ಮಕ್ಳುಗಳು ಬೆಳಗ್ಗೆ ಹೋಗಿ ಸಾಯಂಕಾಲ ಮನೆಗೆ ಬರ್ತಾರೆ. ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ನರ್ಸರಿನೂ ಮಾಡ್ಸಿದ್ವಿ ಅಲ್ಲೇ. ಇನ್ನು ಇರಲಿ, ತಾಲೂಕು ಒಳ್ಳೇದಾಗ್ಲಿ, ಬನ್ನಿ. ನಾನು ನೀವು ಡೈನ್ ಹತ್ರ ಟಚ್ನಲ್ಲಿ ಇರಿ, ಟಚ್ನಲ್ಲಿ ಇರಿ. ಇಲ್ಲ, ನಾನು ಎಲ್ಲಿ ಪ್ರಯತ್ನ, ನಾನು ಸ್ವಲ್ಪ ಪ್ರಯತ್ನ ಮಾಡ್ತೇನೆ.
ನೋಡಿದೆ.
ಬರೋಣ ಗುರುಗಳೇ. ಸಾಹುಕಾರರು ಎಲ್ಲ ಸಾಹುಕಾರರು ಸುಮ್ಮನೆ ತಪ್ಪು ಕೊಟ್ಬಿಟ್ಟಿದ್ದಾರೆ ಅಂತ.
ಇಲ್ಲ, ನಾವೆಲ್ಲ ಬಂದಿದ್ವಲ್ಲ.
ಇಲ್ಲ ಇಲ್ಲ, ಇನ್ನೊಬ್ರು ಇದ್ದಾರೆ ನೋಡಿ ಇಲ್ಲಿ, ಈಗ ಬಂದರು ಆಟೋದಲ್ಲಿ.
ಅರ್ಥ ಆಯ್ತು ನನಗೆ, ಮಾತ್ರದೆಲ್ಲ ಅರ್ಥ ಆಯ್ತು.
ಹಾಂ.
ನಮ್ಮ ಪಕ್ಷದ ಆಡಳಿತ ಅಲ್ಲ, ನಿಮ್ಗೆ ರೆಕಾರ್ಡ್ ಮಾಡ್ತಾವ್ರೆ, ಮಾತಾಡಲ್ಲ ನಾನು.
ಇದು ಲಾಂಗ್ ಹೇಳ್ಕೊಂಡು ಹೋಗಲ್ಲ ಕೇಸ್ಗಳು.
ಅಲ್ಲ.
ಧೈರ್ಯವಾಗಿರಿ. ಎಷ್ಟು ಜನ ಮಕ್ಕಳು ತಮಗೆ?
ಒಬ್ಬನೇ ಮಗ.
ಒಬ್ಬನೇ ಮಗ.
ಮಗಳು ಪಕ್ಕದ.
ಕಮ್ಯುನಿಟಿ ಮೇಲೆ ನಾವು ಜೊತೆ ಇರ್ತೀವಿ, ನಿಮ್ಮ ಜೊತೆ ಇರ್ತೀವಿ. ನ್ಯಾಯ ಕೊಡ್ಸೋದಕ್ಕೆ ನಾವು ಇದು ಮಾಡ್ತೀವಿ. ಇವತ್ತು ಡಾಕ್ಟರ್ ಅಶ್ವಥ್ ನಾರಾಯಣವರು ಬರೋಕ್ಕೆ ಕರ್ಕೊಂಬರ್ತೀನಿ, ಬರ್ತಾರೆ ನಮ್ಮ ಪಕ್ಷದವ್ರು ಎಲ್ಲನೂ. ಒಂದೊಂದು ಇದ್ದಾಗಲಿ ಇದೆಲ್ಲ ಕಷ್ಟದಲ್ಲಿ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ, ಪ್ರತಿಯೊಂದರಲ್ಲೂ ನಿಮ್ಮ ಜೊತೆ ಇರ್ತೀವಿ. ಆಗೋಯ್ತಾಗ ಈಗ ಬ್ರಹ್ಮನ್ ಲಿಖಿತ ಅಕ್ಕ, ನಾವೇನು ಸುಮ್ಮನೆ ನಿಮ್ಮ ಮಗನ್ನ ಉಳ್ಸ್ಕೊಂಬಂದು ಕೊಡೋಕ್ಕಂತೂ ಸಾಧ್ಯ ಇಲ್ಲ.
ಅವ್ನು IPL ಹುಚ್ಚ ಇಲ್ಲ ಸರ್ ಅವ್ನಿಗೆ. ಇಕ್ಕಿದ್ದಂಗೆ ಅವತ್ತು 9 ಗಂಟೆ ಹುಡುಗಿ ನೋಡಿ 11:30 ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಅವ್ರ ಫ್ರೆಂಡ್ಸ್ಗಳ ಜೊತೆ ಆ ಫ್ರೆಂಡ್ಸ್ ಕರ್ಕೊಂಡ್ಬಿಟ್ಟು ಹತ್ಬಿಟ್ಟಿದ್ದಾನೆ ಅಲ್ಲಿ ಬೆಂಗಳೂರಿಗೆ.
ಜೊತೆ ಹೋಗ್ಬಿಟ್ಟಿದೆ. ಹೆಣ್ಮಕ್ಳು ಎಲ್ಲಿ ಮೈಸೂರಿನಲ್ಲೇ ನೋಡಿ?
ಮೈಸೂರಲ್ಲಿ ನಕ್ಷತ್ರ ಬಿಲ್ಡರ್ಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದ.
ಮೆಳ್ಳಳ್ಳಿ. ಮೆಳ್ಳಳ್ಳಿಯಿಂದ.
ಈಗ ಒಂದು 6 ತಿಂಗಳಿಂದ ವರ್ಕ್ ಮಾಡ್ತಿದ್ದೆ ಸರ್ ಅವನು. ಬಿ ಸಿವಿಲು ಈಗ ಒಂದು 6 ತಿಂಗಳಿಂದ ವರ್ಕ್ ಮಾಡ್ತಿದ್ದ ಅವನು. ಭಾರಿ ಕಷ್ಟಪಟ್ಟು ಓದಿಸೋರು ಇವರು, ನಮ್ಮ ತಂಗಿ, ನಮ್ಮ ಸರ್.
ಅವ್ರ ಅಳಿಯ, ಇವ್ರ ಅಳಿಯ.
ಅವರೆಲ್ಲ ಅವ್ರು ಏನು ಮಾಡ್ತೀರಣ್ಣ ನೀವು?
ಏನ್ ಮಾಡ್ತಾ ಇದ್ದೀರಿ?
ಏನು ಫುಡ್ ಪಾರ್ಕ್ ಕಳಿಸ್ತಾರೆ ಯಾರು?
ನೀವೇ ಅಲ್ವಾ?
ಪಾರ್ಕ್ ನಾವೇ ದಯ ಹೇಳಪ್ಪ ಅವ್ರಿಗೆ, ಆ ಹುಡುಗಂಗೆ ಹೇಳ್ಬಿಟ್ಟು.
ಏ ಅದೇನ್ ಬೇಡಿ, ಚೇರ್ ಬೇಡಿ, ಬನ್ನಿ.
ಏನ್ ಚಂದ ಸರ್, ಸಾಕು ಮೊನ್ನೆ ಹೊಂಟೋದೆ ಸರ್.
ಬರೋಣ ಕುಮಾರಣ್ಣ, ಬನ್ನಿ ಗುರುಣ.
ಕೂತ್ಕೊಳ್ಳಿ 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 ಕೂತ್ಕೊಳ್ಳೋಣ.
ಕುಮಾರಣ್ಣಂಗೆ ಒಂದು ಚೇರ್ ಕೊಡ್ರಪ್ಪ.
ಏ ಅಲ್ಲೈತೆ.
ಕೂತ್ಕೊಳ್ಳಿ.
ಚುಂಚನಗಿರಿಗೆ ಹೋಗಿದ್ದು ನೀವು ಬರ್ತಾರೆ ಅಂತ ನಿನ್ನೆ ಜೊತೆಗೆ ಚೆಕಪ್ ನಮ್ಮ
ಕೂತ್ಕೊಳ್ಳ. ಮೊನ್ನೆ ಕೇಳ್ತಾ ಬರ್ತೀನಿ. ಕೂತ್ಕೋ.
ಸರಿ.
ಅದಕ್ಕೆ ಅಲ್ಲಿ ಹೋಗಿದ್ದು ಅಲ್ಲಿ ಸೆಟ್ ಆಗ್ತಾ ಇರಲಿಲ್ಲ ನಿಮ್ಗೆ ಊಟ ಕೇಳ್ಬಿಟ್ಟು ನಾಳೆ ಬರ್ತಾರೆ ಅಂದ್ಬಿಟ್ಟು ಕಾಯ್ಕೊಂಡು ನಾವು ಅಲ್ಲೆಲ್ಲ ಕೇಳ್ಕೊಂಡು ಕಾದು ದಯಣ ಬರ್ತಾರೆ ಅಂತ
ನಾವೆಲ್ಲಿ ಸೆಡ್ ಹಾಕ್ಸಿದ್ವಿ, ಅವ್ರ್ಯಾರೋ ಕರ್ನೇರ ಮಾಡ್ತಿರೋದು.
ನಿಮ್ಮ ಕಡೆ ಅಂತ ಹೇಳಿದ್ರು. ನಾವು ಹೋಗಿದ್ದು ಅವ್ರಿಗೆ.
ಈಗ ಸಾರಿ, ನಾವೇನು ನಿಮ್ಮ ಮಗನ್ ತಂದು ಕೊಡೋಕ್ಕಾಗಲ್ಲ, ಅದು ನಮ್ಮ ಲಿಖಿತ ಅದು ಸ್ವಲ್ಪ ಸಾರಿ ಫಾರ್ that. ಈಗ ನಮ್ಮ ಪಕ್ಷದ ವತಿಯಿಂದ ನಾವು ಕೇಸನ್ನ ಫೈಲ್ ಮಾಡಿಸ್ತಾ ಇದ್ದೀವಿ. ಮಗ ಎಷ್ಟು ಏಜ್ ಇತ್ತು, ಅವ್ರಿಗೆ.